ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಸ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಸಮಸ್ತ ಗುರು ಹಿರಿಯರಿಗೂ ವಂದಿಸುತ್ತಾ, ಇವತ್ತು ಈ ಪ್ರತಿಭಟನೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ರೂಪವನ್ನ ತೆಗೆದುಕೊಳ್ತಾ ಇದೆ. ಯಾಕಂದ್ರೆ ಇವತ್ತು ಒಬ್ಬ ಪ್ರಾಮಾಣಿಕ, ನೇರ, ನಿಷ್ಠುರ, ಸಮಾನತೆಯನ್ನು ಸಾರ್ತಕ್ಕಂಥ ಒಂದು ನಾಯಕತ್ವಕ್ಕೆ ಅಪಮಾನವಾಗಿದೆ. ಅದನ್ನು ವಿರೋಧ ಮಾಡ್ತಾ ಕರ್ನಾಟಕದ ಜನತೆ, ಎಲ್ಲ ಸಮುದಾಯದವರು, ಹಿಂದೂಗಳು, ದಲಿತರು, ಜೈನರು, ಬೌದ್ಧರು, ಎಲ್ಲ ಸಮುದಾಯದವರು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯ ನಿರ್ಧಾರಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಒಂದು ವಿಚಾರ, ಭಾರತೀಯ ಜನತಾ ಪಾರ್ಟಿ ಇತಿಹಾಸವನ್ನ ಮರೆತಿದೆ ಅಂದ್ರೆ ಇತಿಹಾಸವನ್ನ ನಾವು ಇನ್ನೊಂದ್ಸಲ ಮೆಲ್ಕು ಹಾಕೋಣ. ಬಸನಗೌಡ ಪಾಟೀಲ್ ಯತ್ನಾಳ್ರು ನಿನ್ನೆ ಮೊನ್ನೆ ಬಂದಂತ ರಾಜಕಾರಣಿ ಅಲ್ಲ, ಅವರು ಕರ್ನಾಟಕದ ಹಿರಿಯ ರಾಜಕಾರಣಿಗಳು. ಮೊದಲನೆಯದು, 1990ರಲ್ಲಿ ಭಾರತೀಯ ಜನತಾ ಪಾರ್ಟಿಯ ವಿಜಯಪುರದ ಜಿಲ್ಲಾ ಅಧ್ಯಕ್ಷರಾಗಿ, ಬಳಿಕ ಕರ್ನಾಟಕದ ಉಪಾಧ್ಯಕ್ಷರಾಗಿ ಭಾರತೀಯ ಜನತಾ ಪಾರ್ಟಿಯನ್ನ ಪ್ರಚಾರ ಮಾಡಿ ಈ ರಾಜ್ಯದಲ್ಲಿ ಕಟ್ಟಿದವರು. ಅಂತ ಒಬ್ಬ ಹಿರಿಯ ನಾಯಕರನ್ನ ಉಚ್ಚಾಟನೆ ಮಾಡುವುದಂದ್ರೆ ಇದು ನಿಮಗೆ ಶೋಭೆ ತರಲ್ಲ. ಮೊದಲನೆಯದು. ಇವತ್ತು ಪಕ್ಷದಲ್ಲಿ ಹಿರಿಯರಾದಂತ ರೇಣುಕಾಚಾರ್ಯರು ಹೇಳ್ತಾರೆ, Basanagouda Patil Yatnal ಅವರ ಪರವಾಗಿ ಹೋರಾಟ ಮಾಡುವವರು ಅವರು ಹಿಂದೂಗಳಲ್ಲ, ಅವರು ಸಿದ್ಧಶ್ರೀಯ ಕಾರ್ಯಕರ್ತರಂತ ಹೇಳ್ತಾರೆ. ತಮ್ಮ ಬಾಯಿಂದ ಈ ತರ ಮಾತುಗಳು ಬರಬಾರ್ದು. ತಾವು ಹಿರಿಯರು, ಸಂಪೂರ್ಣ ಮತಬಾಂಧವರು ಈ ಹೋರಾಟವನ್ನ ಮಾಡ್ತಿದ್ದಾರೆ. ಯಾವ ಶಕ್ತಿಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನ ನೀಡಿದ್ದಾರೋ ಅದೇ ಮತ ಬಾಂಧವರು ಇವತ್ತು ಈ ಹೋರಾಟಗಳನ್ನ ಮಾಡ್ತಿದ್ದಾರೆ. ಅದು ಲೋಕಸಭೆಯ ಚುನಾವಣೆಯಲ್ಲಾಗ್ಲಿ, ರಾಜ್ಯ ಚುನಾವಣೆಯಲ್ಲಾಗ್ಲಿ, Basanagouda Patil Yatnal ಅವರ ಬೆಂಬಲಕ್ಕೆ ನಿಂತಂತ ಮತ ಬಾಂಧವರು ಇವರು. ಇವ್ರು ಯಾರು ಕಾರ್ಯಕರ್ತರಲ್ಲ, ಸಿದ್ಧಶ್ರೀ ಕಾರ್ಯಕರ್ತರಲ್ಲ, ಇವರೆಲ್ಲ ಸಂಪೂರ್ಣ ಹಿಂದೂಗಳು, ದಲಿತರು, ಎಲ್ಲ ಸಮುದಾಯದ ಜನ ಇವತ್ತು ತಮ್ಮ ನಾಯಕನನ್ನ ಅಪಮಾನ ಮಾಡಿದನ ವಿರೋಧ ಮಾಡಿ ಆಕ್ರೋಶನ ವ್ಯಕ್ತಪಡಿಸ್ತಿದ್ದಾರೆ. ತಾವು ಮಾಧ್ಯಮದ ಮುಂದೆ ಈ ಮಾತನ್ನ ಆಡಿದೀರಾ, ಅದಕ್ಕೆ ನೀವು ಕರ್ನಾಟಕದ ಜನತೆಯಲ್ಲಿ ಈ ಮಾತನ್ನ ಹಿಂಪಡಿಬೇಕು, ಕ್ಷಮೆ ಯಾಚಿಸ್ಬೇಕು ಕರ್ನಾಟಕದ ಜನತೆಯಲ್ಲಿ. ಈ ದೇಶದ ಸಂವಿಧಾನದಲ್ಲಿ ಹೋರಾಟ ಮಾಡುವ ಅಧಿಕಾರವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಉಳಿದಿದ್ರೆ ನೀವು Basanagouda Patil Yatnal ಅವರನ್ನ ಮತ್ತೆ ಪಕ್ಷಕ್ಕೆ ಬರಮಾಡಿಕೊಳ್ಳಬೇಕು. ಯಾಕಂದ್ರೆ ಅವರು ಭ್ರಷ್ಟಾಚಾರದ ವಿರುದ್ಧ, ವಂಶವಾದದ ವಿರುದ್ಧ, ಯಾವುದೇ ಸಮಸ್ಯೆಗಳು ರಾಜ್ಯದಲ್ಲಿ ಉದ್ಭವ ಆದ ಅಂದ್ರೆ ಅದರ ವಿರುದ್ಧವಾಗಿ ಎಲ್ಲ ಸಮುದಾಯದ ಪರವಾಗಿ ಅವರು ಆಡಳಿತ ಪಕ್ಷಕ್ಕೆ ಪ್ರಶ್ನೆಯನ್ನ ಮಾಡ್ತಾರೆ. ಇದು ಬೇಡವಾ? Basanagowda Patil Yatnal ಅವರಂತ ನಾಯಕತ್ವ ಹೆಂಗಿದೆ ಅಂದ್ರೆ, ಇವತ್ತು ನಿನ್ನೆ ಕೇಂದ್ರ ಸರ್ಕಾರದ ಒಂದು ನಿರ್ಧಾರವನ್ನ ಕೈಗೊಂಡ ಐತಿಹಾಸಿಕ ನಿರ್ಧಾರ ಅದು. ವಕ್ಫ್ ಅಂತಕ್ಕಂಥ ಅಸಂವಿಧಾನಿಕ ಕಾನೂನಿಗೆ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಒಂದು ಲಗಾಮನ್ನ ಹಾಕ್ತು. ಆ ಲಗಾಮನ್ನ ಹಾಕೋಕ್ಕಿಂತ ಮುಂಚೆ ಇಡೀ ದೇಶಾದ್ಯಂತ ಇದರ ಬಗ್ಗೆ ಯಾರೂ ಹೋರಾಟವನ್ನ ಮಾಡಿರಲಿಲ್ಲ ವಕ್ಫ್ ವಿರುದ್ಧ. ಮೊಟ್ಟ ಮೊದಲ ಬಾರಿಗೆ ಹೋರಾಟ ಶುರುವಾಗಿದ್ದು ವಿಜಯಪುರದಿಂದ, ಅದು Basanagouda Patil Yatnal ಅವರ ನೇತೃತ್ವದಲ್ಲಿ. ವಕ್ಫ್ ಅಂತಕ್ಕಂಥ ಕರಾಳ ಕಾನೂನು ಮಾರಕವಾದಂತ, ದೇಶಕ್ಕೆ ಮಾರಕವಾದಂತ ಈ ವ್ಯವಸ್ಥೆಯ ವಿರುದ್ಧವಾಗಿ ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ 4 ದಿನ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಮಾಡುವ ಮುಖಾಂತರ ತಾವು ಸಾಮಾನ್ಯ ಶಾಸಕರಾಗಿ, ಇವತ್ತು ಅವ್ರು ಯಾರು ಬಿಜೆಪಿಯ ರಾಜ್ಯಾಧ್ಯಕ್ಷರಲ್ಲ ಬಸನಗೌಡ ಪಾಟೀಲ್ ಯತ್ನಾಳರು, ಆದ್ರೆ ಈ ವಕ್ಫ್ ವಿರುದ್ಧ ಹಳ್ಳಿ ಹಳ್ಳಿಗೂ ಜಿಲ್ಲೆಗಳಿಗೂ ತಾಲೂಕಿಗೂ ತಲುಪಿ ಜನಜಾಗೃತಿ ಸಮಾವೇಶಗಳನ್ನು ಮಾಡುವ ಮುಖಾಂತರ ಈ ವಕ್ಫ್ ಅಂತಕ್ಕಂಥ ಜಮೀರ್ ಅಹಮದ್ ಅವರ ಈ ಅಶ್ವಮೇಧ ಯಾಗದ ಕುದುರೆಗೆ ಲಗಾಮನ್ನ ಹಾಕಿದ್ರು.
ಹಲೋ,
ಇದಕ್ಕೆ ಕೆಲಸ ಯಾರು ಮಾಡ್ಬೇಕು?
ಹಾಂ ಸರ್.
ಇವತ್ತು ರಾಜ್ಯಾಧ್ಯಕ್ಷರಾದಂಥ ಬಿಜೆಪಿಯ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಈ ಕೆಲಸವನ್ನ ಮಾಡಬೇಕು. ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಹಿರಿಯ ನಾಯಕರಿಗೆ ಗೌರವಿಸ್ತಾ ಈ ಕೆಲಸವನ್ನ ಮಾಡಬೇಕು. ಆದ್ರೆ ಅವರು ಇದನ್ನ ಮಾಡಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ವಕ್ಫ್ ವಿರುದ್ಧ ಹೋರಾಟ ಶುರು ಮಾಡಿದವರು Basanagouda Patil Yatnal. ಇದನ್ನ ಗಮನಿಸಿದಂತ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಜಂಟಿ ಸದನ ಸಮಿತಿ ವಿಜಯಪುರಕ್ಕೆ ಬರಬೇಕಾಯ್ತು. ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳು, ದಲಿತರ ಸಮಸ್ಯೆಗಳು, ಎಲ್ಲ ವರ್ಗದವರ ವಕ್ಫ್ನಿಂದ ನೊಂದಂತ ಎಲ್ಲ ಸಮುದಾಯಗಳ ಸಮಸ್ಯೆಗಳನ್ನ ಆಲಿಸಿ ಅವರು ಕೊಟ್ಟಂತ ಮನವಿಗಳನ್ನ ತೆಗೆದುಕೊಂಡೋಗಿ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸಿ ನಿನ್ನೆ ಐತಿಹಾಸಿಕ ನಿರ್ಧಾರವನ್ನ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ. ಇದನ್ನ ಸಂಪೂರ್ಣ ಹಿಂದೂ ಸಮುದಾಯ, ದಲಿತ ಸಮುದಾಯ, ಜೈನ ಸಮುದಾಯ, ಬೌದ್ಧ ಸಮುದಾಯ, ಎಲ್ಲ ಬಡ ಸಮುದಾಯಗಳನ್ನ ಸ್ವಾಗತ ಮಾಡ್ತೇವೆ. ಇದಕ್ಕೆ ಕಾರಣೀಭೂತರು ಯಾರು ಕರ್ನಾಟಕದಲ್ಲಿ? Basanagouda Patil Yatnal ಅವರಲ್ಲ. ಇಂಥ ಹಿರಿಯ ನಾಯಕರಿಗೆ ಅಪಮಾನ ಮಾಡುವುದು, ಯಾವುದೇ ಕಾರಣವಿಲ್ಲಾರ್ದೇನೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವುದು, ಇದನ್ನ ಕರ್ನಾಟಕದ ಜನತೆ ಒಪ್ಪೋದಿಲ್ಲ. ಎಲ್ಲಿವರೆಗೂ ನೀವು Basanagouda Patil Yatnal ಅವರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಳೋದಿಲ್ಲವೋ ಅಲ್ಲಿವರೆಗೆ ಹೋರಾಟಗಳು ಹಳ್ಳಿಯಿಂದ ದಿಲ್ಲಿಯವರೆಗೆ ನಡೆಯುತ್ತವೆ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕಂದ್ರೆ ಯಾವ ರೀತಿ ಎಲ್ಲ ಹಿರಿಯರು ಕಾರಣ, ಅದೇ ಆ ಹಿರಿಯರ ಪಟ್ಟಿಯಲ್ಲಿ Basanagouda Patil Yatnal ಅವರು ಸಹ ಇದ್ದಾರೆ.
Basanagouda Patil Yatnal ಅವರ ನಾಯಕತ್ವ ಹೆಂಗಿದೆ ಅಂದ್ರೆ, ಅವರು ಹಿಂದೂ ಸಮುದಾಯದಲ್ಲಿ ಇರ್ತಕ್ಕಂಥ ಬಡತನ, ಹಿಂದೂ ಸಮುದಾಯದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆ ಅದೆಲ್ಲವನ್ನು ನಿರ್ಮೂಲನೆ ಮಾಡಿ ಸಮಾನತೆಯ ಕರ್ನಾಟಕವನ್ನ ಕಟ್ಟುವುದರಲ್ಲಿ ಅವರ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರ ಮತಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಅವರು ಸಂಸದರಾದಾಗ ಶೋಷಿತ ಸಮುದಾಯಗಳ ಬಡತನವನ್ನ ನಿರ್ಮೂಲನೆ ಮಾಡುವಗೋಸ್ಕರ, ಅವರನ್ನ ಆರ್ಥಿಕವಾಗಿ ಪ್ರಬಲನಾಗಿ ಮಾಡುವಗೋಸ್ಕರ ಅನೇಕ ಯೋಜನೆಗಳನ್ನ, ಅನೇಕ ಕಾರ್ಯಗಳನ್ನ ಅವರು ಮಾಡಿದ್ದಾರೆ. ಅಷ್ಟು ಕಷ್ಟಪಟ್ಟು ದುಡಿದಂತ ಒಬ್ಬ ಹಿರಿಯ ನಾಯಕರಿಗೆ ಭಾರತೀಯ ಜನತಾ ಪಕ್ಷ ಬೇಗ ಈ ಜನ ಆಂದೋಲನ ಬಹಳ ಉಗ್ರ ರೂಪಕ್ಕೆ ತಾಳೋಕ್ಕಿಂತ ಮುಂಚೆ ತಾವು ಎಚ್ಚೆತ್ತುಕೊಂಡು ಯಾವ ಪರಿಶೀಲನೆ ಮಾಡಬೇಕಾಗಿಲ್ಲ. ಅವರೇನು ಭ್ರಷ್ಟಾಚಾರ ಮಾಡಿಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್ರು. ಅವರು ನೇರ ನಿಷ್ಠುರ ಪ್ರಶ್ನೆಗಳನ್ನು ಕೇಳಿದ್ದಾರೆ. जेपी नड्डा जी, आप ही बोलते थे ना परिवारवाद नहीं चलेगा, आज क्या चल रहा है, क्या चल रहा है आज? आज कोई कर्नाटका का एक वरिष्ठ नेता, भाजपा का कोई एक वरिष्ठ नेता बात करे तो उनको आप पक्ष से निष्कासित करते हैं। इस फैसले को कर्नाटका का जनता आपको माफ नहीं करेगा। अटल बिहारी वाजपेयी जी कहते थे, सत्ता का खेल तो चलता रहेगा, सरकारें आएंगी जाएंगी, पार्टियां बनेंगे बिगड़ेंगे, देश रहना चाहिए, देश का लोकतंत्र अमर रहना चाहिए। लेकिन आज इस देश का लोकतंत्र खतरे में आ गया। कोई एक नेता अपना आवाज निकालेगा, उनको आप पक्ष से निष्कासित करते हो, पार्टी से। ये क्या है? इस फैसले को कर्नाटका का जनता स्वीकारेगी नहीं। इस फैसले से नाराजगी व्यक्त कर रहा है कर्नाटका का जनता। आज आप इस फैसले को वापस लेना चाहिए। आप भारतीय जनता पार्टी का प्रदेश अध्यक्ष बसवनगौड़ा Yatnal जी को बनाने का मांग आज कर्नाटका में उठ रहा है। प्रदेश अध्यक्ष बनाना ही चाहिए, क्योंकि वो वरिष्ठ नेता है। उस वरिष्ठ नेता को आप अपमान कर रहे। कल नरेंद्र मोदी जी का हम इस ऐतिहासिक फैसले को स्वागत करते हैं, संपूर्ण हिंदू समाज, लेकिन आपका इस फैसले Basangouda Patil Yatnal जी का निष्कासित इस फैसले को हम स्वीकारेंगे नहीं, इसको माफ भी नहीं करेंगे। मैं आपसे अनुरोध करता हूं, आज इस फैसले को आप वापस लीजिए, प्रदेश अध्यक्ष Basanagouda Patil Yatnal जी को बनाइए। संपूर्ण कर्नाटक का जनता, मैं आज कहना चाहता हूं, संपूर्ण कर्नाटक का जनता भारतीय जनता पार्टी के साथ में है। हमारा नायक Basanagouda Patil Yatnal जी को प्रदेश अध्यक्ष बनाना चाहिए, यही हमारा मांग है। इस बात को कहकर मैं मेरा इस दो शब्द को खत्म करता हूं। बोलो भारत माता की, भारत माता की। डॉक्टर बाबा साहेब ಅಂಬೇಡ್ಕರ್ ಅವರಿಗೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ, ಅಣ್ಣ ಬಸವಣ್ಣನವರಿಗೆ ಭಾರತ್ ಮಾತಾ ಕಿ.
ಜೈ ಹಿಂದ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಮುಂದಿನ ದಿನಗಳಲ್ಲಿ ಹಳ್ಳಿಯಿಂದ ದಿಲ್ಲಿಯವರೆಗೆ ಘಂಟಾ ಘೋಷವಾಗಿ ಹೇಳುತ್ತಿದ್ದೇನೆ, ಕರ್ನಾಟಕದ ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ಹೊಂದಾಣಿಕೆ ನಮಗೆ ಬೇಕಾದ ವ್ಯಕ್ತಿಗಳನ್ನು ಮಾತ್ರ ದೊಡ್ಡ ಹುದ್ದೆಗಳನ್ನು ನೇಮಕ ಮಾಡುತ್ತಿದ್ದಾರೆ. ಇದರ ವಿರುದ್ಧವಾಗಿ ಶಿಸ್ತು ಕಮಿಟಿ ನೋಟಿಸ್ ಕೊಟ್ಟ ಹೋರಾಟ ನಿತ್ಯ ನಿರಂತರ. ಜೈ Yatnal, ಜೈ ಬಿಆರ್ಪಿ, ಜೈ ಹಿಂದೂ ಹುಲಿ, ಜೈ ಕರ್ನಾಟಕ, ಜೈ ಭಾರತ್. ಈ ಕಾರ್ಯಕ್ರಮದ ಹಾಗೂ ಈಗ ತಾನೇ ಆಗಮಿಸಿದಂತ ನಮ್ಮ ಹಿರಿಯ ಸಹೋದರರಾದ ಪ್ರೇಮಾನಂದ್ ಬಿರಾದರ್ ಅವರಿಗೂ ಹಾಗೂ ಮಹಾನಗರ ಪಾಲಿಕೆ ಸದಸ್ಯರು ಅವರಿಗೂ, ಪ್ರತಾಪ್ ಚಿಕ್ಕಲಿಕಿ ಹಾಗೂ ನಮ್ಮ ಗ್ರಾಮದ ಎಲ್ಲ PKPS ಅಧ್ಯಕ್ಷರು, ಸದಸ್ಯರು, ನಿಷ್ಠಾವಂತ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಎಲ್ಲರೂ ಕೂಡ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಕೂಡ ಈ ಹಿಟ್ನಳ್ಳಿ ಗ್ರಾಮದ ಸಮಸ್ತ ಎಲ್ಲರ ಪರವಾಗಿ ಈ ಕಾರ್ಯಕ್ರಮದ ಉದ್ದೇಶವಾಗಿ ಪ್ರಾಸ್ತಾವಿಕವಾಗಿ ಪ್ರತಾಪ್ ಚಿಕ್ಕಲಿಕಿ ಅವರು ತಮ್ಮ ಅನಿಸಿಕೆಗಳನ್ನು.
ಬಸ್ಗಳಿರ್ತಾವ, ಅವಕಾಶ ಮಾಡಿಕೊಡ್ಬೇಕು.